ಇವು ಮೂರನ್ನು ಕೂಡ ನಾನು ರಾತ್ರಿ ನೆನೆ ಹಾಕಿದ್ದೆ.
ಹಾಕ್ಬೇಕು.
ಸ್ವಲ್ಪ ಸ್ವಲ್ಪ ಹಾಕು.
ರಾಶಿ ಇದೆ ಮಗ ಇದರಲ್ಲಿ.
ನಾನಿಲ್ಲಿ ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಸ್ವಲ್ಪ ಉಪ್ಪನ್ನು.
ಹಾ, ಪ್ಲೇಟ್.
ಹಲೋ ಸ್ನೇಹಿತರೆ, welcome back to my channel. ಭಾನುವಾರದ ವ್ಲಾಗ್ ಇದು. ಬೆಳಗಿನ ತಿಂಡಿಯೊಂದಿಗೆ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ದೋಸೆ ಮಾಡಿದ್ದೆ. ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಅಂತಾನೆ ಹೇಳ್ಬಹುದು. ಈ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ನಾನಿಲ್ಲಿ ಈ ದೋಸೆ ಮಾಡೋದಕ್ಕೆ ಮೊದ್ಲಿಗೆ ಒಂದು ಚಿಕ್ಕ ಲೋಟದಲ್ಲಿ ಒಂದ್ ಲೋಟದಷ್ಟು ದೋಸೆ ಅಕ್ಕಿ, ಅದೇ ಸೇಮ್ ಲೋಟದಲ್ಲಿ ಒಂದ್ ಲೋಟದಷ್ಟು ಶೇಂಗಾ ಬೀಜ, ಹಾಗೆ ಅದೇ ತರ ಇನ್ನ ಒಂದು ಲೋಟದಲ್ಲಿ ಹೆಸರು ಕಾಳು, ಇವು ಮೂರನ್ನು ಕೂಡ ನಾನು ರಾತ್ರಿ ನೆನೆ ಹಾಕಿದ್ದೆ. ನೀವು ಅಂದ್ರೆ 6-7 ಗಂಟೆಗಳ ಕಾಲನಾದ್ರೂನು ಇದನ್ನ ನೆನೆ ಹಾಕ್ಬೇಕಾಗ್ತದೆ. ಬೆಳಿಗ್ಗೆ ತಿಂಡಿ ಮಾಡ್ತೀರಿ ಅಂತಂದ್ರೆ ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಇದನ್ನ ರುಬ್ಕೊಳ್ಬಹುದು. ನೀರೆಲ್ಲ ಹಾಕ್ಬಿಟ್ಟು ನೆನೆಯುದಕ್ ಬಿಟ್ಟಿದ್ದೆ. ಚೆನ್ನಾಗಿ ನೆಂದಿದ್ ನಂತರ ನಾನಿಲ್ಲಿ ಹಿಟ್ಟನ್ನ ರುಬ್ಕೊಳ್ಳೋದಕ್ ಬಂದೆ. ಮಿಕ್ಸಿ ಜಾರಿಗೆಲ್ಲ ಸೇರ್ಸ್ಬಿಟ್ಟು ಚೆನ್ನಾಗಿ ತೊಳೆದು ಸೇರ್ಸಿದೀನಿ. ಇವಾಗ ಇದನ್ನ ನುಣ್ಣಗೆ ರುಬ್ಕೊಳ್ತೀನಿ. ಇದನ್ನ ಹುಳಿ ತರಿಸುವಂತಹ ಅವಶ್ಯಕತೆ ಇರೋದಿಲ್ಲ. ನೀವು ಬೆಳಿಗ್ಗೆ ತಿಂಡಿಗ್ ಮಾಡ್ತೀರಿ ಅಂತಂದ್ರೆ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ರುಬ್ಕೊಳ್ಬಹುದು. ಹಂಗೂನು ಇದನ್ನ ರುಬ್ಬಿ ಒಂದ್ 2-3 ಗಂಟೆಗಳ ಕಾಲ ಹಾಗೇನು ಕೂಡ ಬಿಡಬಹುದು. ಚೆನ್ನಾಗೇ ಆಗ್ತದೆ ದೋಸೆ. ತೀರಾ ಹುಳಿ ಬಂದ್ರೆ ಚೆನ್ನಾಗಿರೋದಿಲ್ಲ. ಇವಾಗ ಮಳೆಗಾಲ ಅಲ್ವಾ, ರಾತ್ರಿ ಕೂಡ ರುಬ್ಬಿಟ್ಕೊಳ್ಬಹುದು, ಏನೂ ಆಗೋದಿಲ್ಲ, ಅಷ್ಟೇನು ಹುಳಿ ಬರೋದಿಲ್ಲ. ಹಿಟ್ಟೆಲ್ಲ ರುಬ್ಬಿದಾಯ್ತು, ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ ನಾನು. ನಂತರ ಇಲ್ಲಿ ದೋಸೆ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ದೋಸೆ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಬಿಟ್ಟು ದೋಸೆ ತವಾನ ಕಾಯೋದಕ್ಕೆ ಇಟ್ಟಿದ್ದೆ. ದೋಸೆ ಹಾಕ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ತಾ ಇದ್ದೀನಿ. ನಾನ್ ತೆಳುವಾಗೆ ಹಾಕಿದ್ದೆ ದೋಸೆನ. ಹಾಗೆ ಎರಡು ಕಡೆ ಇದನ್ನ ನೀಟಾಗಿ ಬೇಯಿಸ್ಕೊಳ್ತೀನಿ. ಅಂದ್ರೆ ಟರ್ನ್ ಮಾಡಿ ಕೂಡ ದೋಸೆನ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗ್ ಬರ್ತದೆ ಆಯ್ತಾ. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಟೇಸ್ಟಿ ಆಗಿರ್ತದೆ. ಅಂದ್ರೆ ಯಾವಾಗ್ಲೂ ಉದ್ದಿನ ದೋಸೆ, ಈ ಕಾಯಿ ದೋಸೆ ಎಲ್ಲ ತಿಂತಾ ಇರ್ತೀವಿ ಅಲ್ವಾ, ಅಂದ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಇರ್ತದೆ ಅಷ್ಟೇನೆ, ಇನ್ನೇನಿಲ್ಲ ವ್ಯತ್ಯಾಸ. ಇನ್ನ ಒಮ್ಮೆ ದೋಸೆ ಹಾಕ್ತಾ ಇದ್ದೀನಿ. ನಾನು ಈ ಐರನ್ ತವಾ ಮೇಲೆ ಹಾಕ್ತಾ ಇದ್ದೀನಿ ಆಯ್ತಾ. ಆದ್ರೂನು ತುಂಬಾ ಚೆನ್ನಾಗಿ ಬಂದಿತ್ತು ದೋಸೆ. ಈ ನಾನ್ ಸ್ಟಿಕ್ ತವಾ ಅಲ್ಲ ಇದು. 2 ದೋಸೆ ರೆಡಿ ಆಗ್ತಾ ಇದ್ದ ಹಾಗ್ಲೇನೆ ಮೊದ್ಲಿಗೆ ನಾನ್ ಬಿಸಿ ಬಿಸಿಯಾಗಿ ತಿನ್ಕೊಳ್ಳೋಣ ಅಂತ ಇದಕ್ಕೆ ಚಟ್ನಿನ ಹಾಕೊಂಡು ತಿಂದೆ ಕೂಡ ಟೇಸ್ಟಿ ಆಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ಶೇಂಗಾ ಬೀಜ ಎಲ್ಲ ಸ್ವಲ್ಪ ಒಳ್ಳೇದ್ ತಗೊಳ್ಳಿ, ಕಹಿ ಬರೋದೆಲ್ಲ ತಗೊಂಡ್ರೆ ದೋಸೆ ಕೂಡ ಅಷ್ಟು ಚೆನ್ನಾಗಿ ಬರೋದಿಲ್ಲ.
ಕಡಿಗೆ ಒಟ್ಟು ಹಾಕ್ಬೇಕು ಇದು.
ಒಟ್ಟು ಹಾಕ್ಬೇಕು.
ಸ್ವಲ್ಪ ಹಾಕ್ಬೇಕು.
ಸ್ವಲ್ಪ ಸ್ವಲ್ಪ ಹಾಕು.
ರಾಶಿ ಇದೆ ಮಗ ಇದರಲ್ಲಿ. ರಾಶಿ ಇದೆ.
ಯಾಕಂದ್ರೆ ತೀರ ಕೈ
ಗನ್ಗೂರದೆ ರೀ.
ಹ್ಞೂ ಹ್ಞೂ ಓಡಬೇಡ.
ಓಡಿಕಿಲ್ಲ. ಹಾಕ್ದೆ ಬಾ.
ಹ್ಞೂ ಬಾ.
ಗನ್ನ ನೀರು ಹಾಕ್ಬೇಕ ಬಗ್ಗಿಲ್ಲಂಗ ಹಾಕ್ಬೇಕ ನೀರು?
ಸುಮಾರು.
ಮತ್ತೆ ಬೈಲ ಬೈಲಂಗೆ ಮತ್ತೆ ಜಾಸ್ತಿ ಬೇಡ.
ಹಾ ಹಾ.
ಮತ್ತೆ ಬೈಲ್ ಹಾಕೆ.
ಹಾ ಹಾ, ಹಾಕ್ದೆ ಹಾಕ್ದೆ. ಹಾ ಹಾ.
ಮುಳುಗ್ಬೇಕೇನದು?
ನನ್ನ ಜೀವಮಾನದಲ್ಲ ಮ್ಯಾಗಿ ಮಾಡಲಿಲ್ಲ. ಅದು ಈಗ ಕುದಿಬೇಕು. ಸಂಕಟ ಬಂದಂಗಾಯ್ತದೆ. ಆಯ್ತು ರೀ, ರೆಡಿ. ಎಂತಕ್ರಿ ಬಂದ್ ಮಾಡ್ಲಾ?
ಹ್ಞೂ.
ಅದು ಸ್ವಲ್ಪ ಇದಾಗಿ ಕುದಿಸಿದೆ ರೀ, ಇದು ಸರಿ ಬೆಂತು.
ಮತ್ತೊಂದು ಸ್ವಲ್ಪ ದಿವಸ.
ನಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಮ್ಯಾಗಿ ತಂದಿದ್ದೇ ಇಲ್ಲ ಆಗಿತ್ತು. ಪಾಪು ಒಂದಿನ ಅಕ್ಕನ ಹತ್ರ ತರ್ಸ್ಕೊಂಡು ತಿಂದಿದ್ನಂತೆ. ಇದು ಎರಡನೇ ಬಾರಿ. ತುಂಬಾ ಕೇಳ್ತಾ ಇದ್ದ, ನನ್ಗ್ ಮ್ಯಾಗಿ ಬೇಕು, ನಾನ್ ತಿನ್ಬೇಕು ಅಂತ. ಸರಿ ಅಂತ ಇವತ್ತು ಮಾಡ್ಕೊಟ್ಟಿದ್ದಾಯ್ತು. ಅವನೇ ಹೇಳ್ತಾ ಇದ್ದ, ಹೀಗೆ ಮಾಡು ಚಿಕ್ಕಮ್ಮ ಅಂತ. ನೀವು ಈಗಾಗ್ಲೇ ಕೇಳಿರ್ಬಹುದು. ನಾನಿವತ್ತು ಊಟಕ್ಕೆ ಎಗ್ ರೈಸ್ ಮಾಡ್ತಾ ಇದ್ದೆ. ಮೊದ್ಲಿಗೆ ರುಬ್ಕೊಳ್ಳೋದಕ್ಕೆ 2 ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಚಿಕ್ಕ ಗಾತ್ರದ ಟೊಮೆಟೊ, ಈರುಳ್ಳಿ, ಇನ್ನ ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನು ರುಬ್ಕೊಳ್ಳೋದಕ್ಕೆ. ಇಲ್ಲಿ ಒಗ್ಗರಣೆಗೆ ನಾನು ಸ್ವಲ್ಪ ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಒಂದು ಚಿಕ್ಕ ಟೊಮೆಟೊ ಕಟ್ ಮಾಡಿಟ್ಟಿದ್ದೀನಿ, ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡಿಟ್ಟಿದ್ದೀನಿ, ಹಾಗೆ ಬೀನ್ಸ್ ಕೂಡ ಕಟ್ ಮಾಡಿಟ್ಟಿದ್ದೀನಿ. ಕ್ಯಾಬೇಜ್ ಎಲ್ಲ ಸೇರಿಸ್ಕೊಳ್ಬಹುದು, ಚೆನ್ನಾಗಿ ಆಗ್ತದೆ ಆಯ್ತಾ. ಇನ್ನ ಸ್ಪೈಸಸ್ ಸ್ವಲ್ಪ ಗರಂ ಮಸಾಲ, ಖಾರ ಪೌಡರ್, ಸ್ವಲ್ಪ ಧನಿಯಾ ಪೌಡರ್, ಹಾಗೆ ಸ್ವಲ್ಪ ಈ ಮೆಣಸಿನ ಕಾಳಿನ ಪುಡಿ, ಹಾಗೇನೆ ಸ್ವಲ್ಪ ಅರಿಶಿನ ಪೌಡರ್, ಇಷ್ಟನ್ನು ಕೂಡ ತೆಗೆದುಕೊಂಡಿದ್ದೀನಿ. ಮೊದ್ಲಿಗೆ ನಾನು ಆವಾಗ್ಲೇ ಹೇಳ್ದೆ ಅಲ್ವಾ, ರುಬ್ಬೋದಕ್ಕೆ ಒಂದು ಪ್ಲೇಟ್ ಅಲ್ಲಿ ಟೊಮೆಟೊ, ಈ ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲ ಇಟ್ಕೊಂಡಿದ್ದಲ್ವಾ, ಅದನ್ನೆಲ್ಲ ಸೇರ್ಸ್ಕೊಂಡು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ರುಬ್ಕೊಂಡ್ ಬಂದೆ. ನೀರೇನು ಹಾಕುವಂತಹ ಅವಶ್ಯಕತೆ ಇಲ್ಲ, ಇದನ್ನ ಹಾಗೆ ರುಬ್ಕೊಂಡ್ರು ಕೂಡ ರುಬ್ಬಿ ಬರ್ತದೆ. ಟೊಮೆಟೊ ಎಲ್ಲ ಹಾಕಿರ್ತೀವಿ ಅಲ್ವಾ, ಹಾಗಾಗಿ ನಾನಿಲ್ಲಿ ಯಾವುದೇ ರೀತಿ ಸಾಸ್ ಗಳನ್ನ ಉಪಯೋಗಿಸ್ತಾ ಇಲ್ಲ, ತುಂಬಾ ಸಿಂಪಲ್ ಆಗಿ ಮಾಡ್ತಾ ಇರುವಂತದ್ದು. ಇವಾಗ ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟಿದ್ದೆ, ಸ್ವಲ್ಪ ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾಯ್ತಾ ಇದ್ದ ಹಾಗ್ಲೇನೆ ನಾನಿಲ್ಲಿ ಈರುಳ್ಳಿ, ಕ್ಯಾರೆಟು, ಬೀನ್ಸು, ಟೊಮೆಟೊ ಇವೆಲ್ಲ ಸೇರ್ಸಿದ್ದೀನಿ. ಇವೆಲ್ಲ ಒಂದ್ ಸೆಕೆಂಡ್ ಫ್ರೈ ಮಾಡ್ಕೊಂಡು ಹಾಗೆ ಇದ್ರ ಜೊತೆ ನಾನು ರುಬ್ಬಿದಂತಹ ಮಸಾಲೆ ಕೂಡ ಸೇರಿಸ್ತಾ ಇದ್ದೀನಿ. ಈ ಎಗ್ ರೈಸ್ ಮಾಡುವಾಗ ಸ್ವಲ್ಪ ಈ ಕ್ಯಾಪ್ಸಿಕಮ್ಮು ಇವೆಲ್ಲ ಕ್ರಂಚಿ ಆಗಿದ್ರೆ ಚೆನ್ನಾಗಿರ್ತದೆ ಅನ್ನೋಗೋಸ್ಕರ, ಆದ್ರೂನು ಕೂಡ ಸಾಫ್ಟ್ ಆಗಿ ಬೆಂದಿತ್ತು. ಈ ಮಸಾಲೆ ಹಾಕಿದ ನಂತರ ಇದ್ರ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಫ್ರೈ ಮಾಡ್ಕೊಂಡೆ. ನಂತರ ನಾನಿಲ್ಲಿ ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಸ್ವಲ್ಪ ಉಪ್ಪನ್ನ ಸೇರ್ಸಿದ್ದೆ, ಸ್ವಲ್ಪ ಸಾಫ್ಟ್ ಆಗ್ಲಿ ತರಕಾರಿ ಎಲ್ಲ ಅನ್ನೋಗೋಸ್ಕರ. ಇವಾಗ ನಾನು ಇದ್ರ ಜೊತೆನಲ್ಲೇನೆ ಮೊಟ್ಟೆ ಒಡ್ದ ಹಾಕ್ತೀನಿ, ಸ್ವಲ್ಪ ಈ ಹಸಿ ಸ್ಮೆಲ್ ಎಲ್ಲ ಹೋಗಿದ್ ನಂತರ. ತುಂಬಾ ದಿನ ಆಗಿತ್ತು ಮನೆಯಲ್ಲಿ ಎಗ್ ರೈಸ್ ಮಾಡ್ದೇನೆ, ನನ್ಗೂ ಕೂಡ ಎಗ್ ರೈಸ್ ತಿನ್ಬೇಕಂತ ಅನ್ಸ್ತಾ ಇತ್ತು, ಹಾಗಾಗಿ ಇವತ್ತು ಎಗ್ ರೈಸ್ ಮಾಡಿದ್ದಾಯ್ತು. ಇವಾಗ ನಾನಿಲ್ಲಿ ಮೊಟ್ಟೆ ಒಡ್ದು ಹಾಕ್ತಾ ಇದ್ದೀನಿ. ನೀವು ಸಪ್ರೇಟ್ ಆಗಿನೂ ಕೂಡ ಮೊಟ್ಟೆನ ಫ್ರೈ ಮಾಡ್ಬಿಟ್ಟು ಸೇರ್ಸ್ಕೊಳ್ಬಹುದು. ನಾನು ಇದ್ರಲ್ಲೇನೆ ಮೊಟ್ಟೆ ಒಡ್ದು ಹಾಕ್ತಾ ಇದ್ದೀನಿ, ಇನ್ನೇನ್ ಸಪ್ರೇಟ್ ಆಗಿ ಮತ್ತೆ ಫ್ರೈ ಮಾಡೋದು ಅಂತ ಹೇಳ್ಬಿಟ್ಟು 4 ಮೊಟ್ಟೆ ಒಡ್ದು ಹಾಕಿದೆ. ಇವತ್ತು ಮೊಟ್ಟೆ ಕಲರ್ ಯಾಕೋ ಸ್ವಲ್ಪ ಚೇಂಜ್ ಆಗಿತ್ತು.
ನಾನ್ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ, ಇವಾಗೆಲ್ಲ ಡೂಪ್ಲಿಕೇಟ್ ಮೊಟ್ಟೆ ಬರ್ತದೆಯೋ ಏನೋ ಗೊತ್ತಿಲ್ಲ ರೀ ಅಂತ. ಹಾಗೆ ನಾನ್ ತೆಗೆದುಕೊಂಡಂತಹ ಸ್ಪೈಸಸ್ ಕೂಡ ಸೇರ್ಸಿದ್ದೀನಿ. ಗರಂ ಮಸಾಲ ಪುಡಿ, ಧನಿಯಾ ಪುಡಿ, ಖಾರ ಪುಡಿ, ಈ ಪೆಪ್ಪರ್ ಪೌಡರ್, ಹಾಗೇನೆ ಅರಿಶಿನ ಪೌಡರ್ ಎಲ್ಲ ಸೇರ್ಸಿದ್ದೆ. ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮೊಟ್ಟೆ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಫ್ರೈ ಮಾಡ್ಕೊಂಡೆ. ಈ ತರ ನಾನು ಅನ್ನ ಮಾಡಿಟ್ಕೊಂಡಿದ್ದೆ, ಅನ್ನ ಕೂಡ ಸೇರ್ಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದ್ದೆ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ಎಗ್ ರೈಸ್ ರೆಡಿ ಆಯ್ತು. ನಾನು ಯಾವುದೇ ರೀತಿ ಸಾಸ್ ಗಳನ್ನ ಉಪಯೋಗಿಸ್ತಾ ಇಲ್ಲ ಆಯ್ತಾ. ಕೊನೆನಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯ್ತು. ನಮ್ಮನೆಯಲ್ಲಿ ಈ ಬಾರಿ ನಾವು ಪಂಚಾಮೃತ ರೈಸ್ ತಂದಿದ್ವಿ ಅಲ್ವಾ, ಅದು ಸ್ವಲ್ಪ ಚಿಕ್ಕ ಚಿಕ್ಕ ಅನ್ನ ಆಗ್ತದೆ. ಈ ರೈಸ್ ಐಟಮ್ಗೆಲ್ಲ ಅಷ್ಟು ಚಂದ ಕಾಣಿಸೋದಿಲ್ಲ. ಈ ಬಾಸುಮತಿ ರೈಸ್ ಎಲ್ಲ ಹಾಕಿದ್ರೆ ತುಂಬಾ ಚಂದ ಕಾಣಿಸ್ತದೆ ಎಗ್ ರೈಸು. ಇವತ್ತು ನಾನು ಈ ಪಂಚಾಮೃತ ರೈಸೇನೆ ಹಾಕಿದ್ದೆ. ಅನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿತ್ತು, ಹಾಗಾಗಿ ಅಷ್ಟು ಚಂದ ಅಂತ ಅನ್ಸ್ತಾ ಇಲ್ಲ ವಿಡಿಯೋದಲ್ಲಿ ಕಾಣೋದಕ್ಕಷ್ಟೇನೆ, ತಿನ್ನೋದಕ್ ಟೇಸ್ಟಿ ಆಗಿ ಆಗಿತ್ತು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಬಿಟ್ಟು ಮುಚ್ಚಳ ಮುಚ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ ಅನ್ನು ಕೂಡ ಆಫ್ ಮಾಡಿದೀನಿ. ನಿಂಬೆ ಹಣ್ಣು ಕೂಡ ಹಿಂಡ್ಕೊಳ್ಬಹುದು.
Good one.
ಇದೆ ಮಗ ಸುಕ್ಕತ್ತದಿಲ್ರಿ.
Good one. ಈಗ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ನಾ ಗೂಡು ಬರ್ತೇನೆ.
ಹಾ, ಹಂಗಾರ ಅಲ್ಲೇ ತಕೊಬರ್ತೇನೆ ಇಲ್ಲಿ. ಬನ್ರಿ. ಒಂದೆರಡು ತ್ರಾಸ ಗೂಡೊಳಗೆ ತಿಂತಾನೆ ಯಾವ ಪ್ಲೇಟ್ ಬೇಕು? ಮಗ, ಪ್ಲೇಟು ಪ್ಲೇಟ್ ಬೇಕೇನ? ಅಲ್ಲ, ಇದರ ಹಿಂಗಾರ ಪ್ಲೇಟ್ ಮೇನಾರು ಇಟ್ಕೊಂಡು ಹಿಂಗೆ ಹಿಂಗೆ ಮಾಡಿ.
ಸಾರಿಲ್ಲ ಅಂತ ಅದೇನು ಮತ್ತೆ
ಸಾರಿಲ್ಲದಾಯಿ ಎಂತ ಎರಡು ಥರ ಸಾರು ಕೊಟ್ಟಾರ.
ಇದನ್ನು ಮಾಡ್ಬೋದು.
ಹಾ, ಮಲಗೋದು. ಹಾ, ಪ್ಲೇಟ್ ಕೊಡಿ, ಹಾಕ.
ಇದು ಇದು ನನ್ನ ತಿಂಡಿ.
ಹಾ, ಪ್ಲೇಟ್ ಎಲ್ಲ ಹಾ, ಹಾಕ ಹಾಕ.
ಹಾಕು ಮಗ. ಹ್ಮ್.
ಪಾಪುದು ಟೆಂಟ್ ಲಿಂಕ್ ಎಲ್ಲ ಕೇಳ್ತಾ ಇದ್ರಿ ಅಲ್ವಾ, ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಹಾಗೆ ಊಟಕ್ಕೆ ನಾನು ಎಗ್ ರೈಸ್ ಬಡ್ಸ್ಕೊಳ್ತಾ ಇದ್ದೆ. ಪಾಪುಗೆ ಇವತ್ತು ಮಸಾಲೆ ದೋಸೆ ತರ್ಸ್ಕೊಟ್ಟಿದ್ವಿ. ಪಾಪು ಮಮ್ಮಿ ಪಪ್ಪ ಇರ್ಲಿಲ್ಲ, ಹಾಗಾಗಿ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.